Vinayyogi Guruji ಅನ್ನೋವಂಥದ್ದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೆಲ್ ಬಟನನ್ನು ಒತ್ತಿ ಯೂಟ್ಯೂಬ್ ಚಾನಲ್ಗೆ, ಮತ್ತು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲಿ ನೀವು ಲೈಕು ಮತ್ತು ಫಾಲೋ ಮಾಡ್ಕೊಳ್ಳಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚ ವಿಷ್ಣುಪತ್ನಿ ಚ ಮಹಿ ತನ್ನ ಐಶ್ವರ್ಯ ಲಕ್ಷ್ಮಿ ಪ್ರಚೋದಿತ. ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವ ಒಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಾಯಿತು ಅಂತಂದರೆ, ಕುಡಿತದ ಚಟ. ಭಾಳಷ್ಟು ಜನಕ್ಕೆ ಈಗ ಯಜಮಾನರು ಕುಡಿತದ ಚಟ, ಅಥವಾ ನಮ್ಮ ಆ ಗುರುಗಳೇ ಕುಡಿ ಕುಡಿದು ಬಿಡಬೇಕು ಅಂತಿದೆ, ಬಟ್ ಕುಡಿಯೋಕ್ಕೆ ಆಗ್ತಾ ಬಿಡೋಕ್ಕಾಗ್ತಾಯಿಲ್ಲ, ಏನು ಮಾಡೋದು? ಏನಿಲ್ಲ, ಈ ಒಂದು ಮುದ್ರೆನ ಮಾಡಿ. ಏನಿಲ್ಲ, ಎಕ್ಸಾಂಪಲು ಈ ಈ ಹೆಬ್ಬೆರಳಿದೆಯಲ್ಲ, ಈ ಹೆಬ್ಬೆರಳನ್ನು ಬೆನ್ನಿನ ಭಾಗಕ್ಕೆ ತೋರ್ಬೆರಳನ್ನ ಮಡಿಸ್ಬೇಕು. ಆಮೇಲೆ ಇದನ್ನು ಮಧ್ಯದ ಬೆರಳನ್ನ ಅದರ ಮೇಲೆ ಇಡಬೇಕು. ಇಟ್ಟು ಕಿರುಬೆರಳು ಮತ್ತು ಉಂಗುರದ ಬೆರಳನ್ನ ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಗೊತ್ತಾಯ್ತಲ್ಲ? ಇಷ್ಟು. ಇದನ್ನು ಪ್ರತಿನಿತ್ಯ ಹತ್ತು ನಿಮಿಷಗಳ ಕಾಲ ಮಾಡ್ತಾ ನೀವು ಮಾಡ್ತು ಅಂತಂದರೆ ಕುಡಿತದ ಚಟ ಹೊಟ್ಟೋಗ್ಬಿಡುತ್ತೆ. ಎಸ್ಪೆಷಲಿ ಹೆಣ್ಮಕ್ಳು, ನೀವು ಇದನ್ನು ಮಾಡಿ ನಮ್ಮ ಯಜಮಾನರು ಕುಡಿತದ ಚಟ ಬಿಡಲಿ ಅಂತಂದ್ರೂ ಕೂಡ ಬಿಡ್ತಾರೆ. ನೀವು ಅವರು ಇಪ್ಪತ್ತು ನಿಮಿಷ ಮಾಡಿದ್ರೆ ನೀವು ನಲ್ವತ್ತು ನಿಮಿಷ ಬೆಳಗ್ಗೆ ಮತ್ತು ಸಾಯಂಕಾಲ ಎರಡೆರಡು ಟಚ್ ಟೈಮು ಅರ್ಧ ಅರ್ಧ ಗಂಟೆ ನೀವು ಮಾಡಿ, ಅವರು ಕುಡಿ ನೀವು ಸಂಕಲ್ಪ ಮಾಡಿ ಅವ್ರಿಗೆ ಬಿಡ್ತು ಅಂದರೆ ಅವರು ಕುಡಿತ ಕುಡಿತದ ಚಟ ಕಡಿಮೆ ಮಾಡ್ತಾರೆ. ನೋಡಿ, ಇದು ಮಾಡ್ಕೊಳ್ಳಿ, ಗೊತ್ತಲ್ಲ? ಅದು ಎನರ್ಜಿ ಟ್ರಾನ್ಸ್ಫರು ಆಗತ್ತೆ, ಗೊತ್ತಲ್ಲ? ಕುಡಿತದ ಚಟ ಸಂಪೂರ್ಣವಾಗಿ ನಿವಾರಣೆ ಆಗೋದ್ರಲ್ಲಿ ಎರಡು ಮಾತಿಲ್ಲ, ಗೊತ್ತಲ್ಲ? ಕುಡಿತದ ಕಡಿಮೆ ಮಾಡಿಬಿಡ್ತಾರೆ. ಅಟ್ಲೀಸ್ಟ್ ಫುಲ್ ಫುಲ್ ಬಿಡಲಿಲ್ಲ ಅಂತಂದರೂ ಕಡಿಮೆನಾದರೂ ಕೂಡ ಮಾಡ್ತಾರೆ, ಗೊತ್ತಲ್ಲ? ಇದು ವಿಶೇಷವಂತ ಒಂದು ಮುದ್ರೆಯ ವಿಚಾರ. ಇನ್ನು ಜೀವನದಲ್ಲಿ ಎಷ್ಟು ದುಡ್ಡು ಸಂಪಾದನೆಯನ್ನು ಮಾಡಬೇಕು ಅನ್ನೋದನ್ನು ನೀವೇನು ಮಾಡಬೇಕು, ಬರಿಬೇಕು. ಎಷ್ಟು ದುಡ್ಡು ನಿಂಗೆ ಯಾವುದೋ ದುಡ್ಡು ಬರಬೇಕು ಅಥವಾ ದುಡ್ಡು ಸಂಪಾದನೆ ಮಾಡಬೇಕು, ಬರಿತಾ ಹೋಗ್ಬೇಕು. ನನಗೆ ಒಂದು ಲಕ್ಷ ಸಂಬಳ ಬರಲಿ, ಅಥವಾ ನನಗೆ ಒಂದು ಬಿಸ್ನೆಸ್ಸಲ್ಲಿ ಒಂದು ಲಕ್ಷ ಬರಲಿ, ಇವತ್ತು ಇದು ಇದನ್ನು ಬರಿಬೇಕು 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 ಬರಿಬೇಕು. ಎಷ್ಟು ಸರಿ ನೀವು ಸಾಕು ಸಾಕು, ನಿಮ್ಮ ಮನಸ್ಸು ತೃಪ್ತಿ ಆಗಷ್ಟು ಬರಿಬೇಕು. ಅಷ್ಟು ನೀವು ಬರೆದು ಬಿಡ್ತು ಅಂತಂದರೆ ಅದು ನಿಮಗೆ ಹಾಗೇ ಆಗುತ್ತೆ, ಇಲ್ಲಿ ಎರಡು ಮಾತಿಲ್ಲ. ಬಟ್ ನೀವು ಎಲ್ಲಿವರೆಗೂ ಬರೆಯೋಂಥ ಅದಕ್ಕೆ ಬರೆಯೋ ಅಭ್ಯಾಸ ಇಟ್ಕೊ ಎಲ್ಲಿವರೆಗೂ ಬರೆಯೋ ಅಭ್ಯಾಸ ಇಟ್ಕೊಂಡಿಲ್ವೋ ಅಲ್ಲಿವರೆಗೆ ನಿಮಗೆ ನೀವು ಅಂದ್ಕೊಂಡಿರೋ ಗೋಲನ್ನು ನೀವು ಮಾಡೋದಕ್ಕಾಗೋದಿಲ್ಲ. ಒಂದು ನಾನು ಹೇಳಿದೆ ಹೇಳಿದೆ ಮೊನ್ನೆನೇ, ವಿಸುವಲೈಸ್ ಮಾಡಿ, ಕಲ್ಪನಾ ಶಕ್ತಿಯನ್ನು ಬೆಳ್ಕೊಳ್ಳಿ. ಕಲ್ಪನಾ ಶಕ್ತಿ ಬೆಳಿಬೇಕು ಅಂದರೆ ಏನು ಬೇಕು, ಬರಿಬೇಕು. ನನಗೆ ದುಡ್ಡು ಬರ್ತಾ ಇದೆ, ಬಂದು ಬರ್ತಾ ಇದೆ. ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸಲ್ಲಿ ಹೇಳಬೇಕು. ನನಗೆ ದುಡ್ಡು ಬಂದಿದೆ ಅಂತಂದರೆ ಎಲ್ಲಿ ಬಂದ್ಬಿಟ್ಟಿದೆ, ಏ ಬಂದಿಲ್ವಲ್ಲ ಅಂತ ರಿಜೆಕ್ಟ್ ಮಾಡುತ್ತೆ. ಯಾವುದು? ನಮ್ಮ ಒಂದು ಆತ್ಮ, ನಮ್ಮ ಒಂದು ಮನಸ್ಸು ಅಥವಾ ನಮ್ಮ ಒಂದು ಶಕ್ತಿ. ನನಗೆ ದುಡ್ಡು ಬರ್ತಾ ಇದೆ, ನಮಗೋಸ್ಕರ ರೆಡಿ ಆಗ್ತಾ ಇದೆ ಅಂತ ನೀವು ಕಲ್ಪನೆಯನ್ನು ಮಾಡ್ಕೊಳ್ಳಿ. ಈಗ ಎಲ್ಲಿವರೆಗೂ ಕಲ್ಪನೆಯನ್ನು ಮಾಡ್ಕೋತೀರೋ ಅಲ್ಲಿವರೆಗೂ ನಿಮಗೆ ದುಡ್ಡು ಬರಲ್ಲ. ಎಲ್ಲಿ ಕಲ್ಪನೆ ದುಡ್ಡು ಬರಲ್ಲ, ದುಡ್ಡು ಕಲ್ಪನೆ ಮಾಡ್ಕೊಂಡು ಬರುತ್ತೆ. ಬಟ್ ಆ ಕಲ್ಪನೆ ಹೆಂಗೆ ಬರಬೇಕು ನಿಮಗೆ? ಇಷ್ಟು ದಿನ ನೀವು ಏನಂತ ಮೊಬೈಲ್ ನೋಡ್ತೀರಿ, ನೀವು ಕಲ್ಪನೆ ಮಾಡ್ಕೊಳ್ಳೋಕ್ಕೆ ಯೋಚನೆನೇ ಸಿಗ್ತಾ ಇಲ್ಲ ನೀವು. ಇದೇ ಮೇ ಹತ್ತನೇ ತಾರೀಕು ಆನ್ಲೈನ್ ಕ್ಲಾಸಸ್ ಇದೆ. ಈ ಆನ್ಲೈನ್ ಕ್ಲಾಸಸ್ಸಲ್ಲಿ ನಾನು ಹಣ ವಶೀಕರಣ, ಜನವಶೀಕರಣ ಶಿಬಿರವನ್ನು ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ಕೂಡ ಅದಕ್ಕೆ ನೀವೆಲ್ಲ ಜಾಯ್ನ್ ಆಗಿ ಹೆಸರನ್ನು ಬರೆಸಿ ಮತ್ತು ಬೇಗ ಬೇಗ ರಿಜಿಸ್ಟರ್ ಆಗಿ ಖಂಡಿತವಾಗಲೂ ಕೂಡ ಆ ಹಣ ವಶೀಕರಣ, ಜನವಶೀಕರಣ ತಂತ್ರವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಆನ್ಲೈನಲ್ಲಿ. ಅದ್ಭುತವಾದಂಥ ಒಂದು ವಿಚಾರಗಳು. ಯಾಕಂದರೆ ಇದು ತುಂಬ ಅವಶ್ಯಕತೆ ಇದೆ. ಯಾಕಂದರೆ ನಾವು ನೀವೊಂದು ಹೊರಗಡೆ ಹೋಗ್ಬೇಕು ಅಂತಂದ್ರೂ ಕೂಡ ಏನಕ್ಕೆ ಏನು ಡ್ರೆಸ್ ಮಾಡ್ಕೊಂಡು ಹೋಗ್ತೀರಾ, ಏನಕ್ಕೆ? ನಾಲ್ಕು ಜನ ನಂಗೆ ಗೌರವ ಕೊಡಲಿ, ಅವ್ರು ವಶೀಕರಣ ಆಗದಿದ್ರೆ ಪರವಾಗಿಲ್ಲ, ನಮ್ಗೆ ರೆಸ್ಪೆಕ್ಟ್ ಕೊಡಲಿ ಅನ್ನೋದು. ಅದಕ್ಕೋಸ್ಕರ ನಾನು ಜೀ ಜನವಶೀಕರಣ ತಂತ್ರವನ್ನು ಕಲ್ತ್ಕೋಬೇಕು. ಮೇ ಹತ್ತನೇ ತಾರೀಕಿಂದ ಏಳು ದಿನದ ಒಂದು ಕ್ಲಾಸ್ ಇದೆ, ಕಾರ್ಯಾಗಾರ ಇದೆ. ಇನ್ನು ಎರಡು ದಿನ ನೀವು ಸಾವಿರ ಪ್ರಶ್ನೆಗಳನ್ನು ಬೇಕಾದರೂ ನೀವು ಕೇಳಬಹುದು ಆನ್ಲೈನಲ್ಲಿ ಮುಖ ಮುಖ ಮುಖಾಂತರ ಮುಖಾಮುಖಿಯಾಗಿ. ಅದ್ಭುತವಾದಂಥ ಒಂದು ಕ್ಲಾಸಸ್ಸು. ಅದನ್ನು ನೀವು ಏಳು ದಿನದಲ್ಲೇ ನಿಮಗೆ ರಿಸಲ್ಟನ್ನು ನಾನು ತೋರಿಸ್ತೀನಿ. ಎಷ್ಟೊಂದು ಹಣಕಾಸಿನ ಒಂದು ಸಮಸ್ಯೆ ಬರಬೇಕಾಗಿರೋ ದುಡ್ಡು ಎಲ್ಲ ಕೂಡ ಬಂದ್ಬಿಡುತ್ತೆ. ಮೇಯ್ನಾಗಿ ಬರಬೇಕಾಗಿರೋ ದುಡ್ಡು ಒದಾಡ್ತಾರೆ ಜನ. ಯಾಕಂದರೆ ಇವ್ರು ಕಷ್ಟಪಟ್ಟಂಥ ದುಡ್ಡು ಬೇರೆ ಹಂಗೆ ಬಂದು ಹಂಗೆ ಹೋಯ್ತು ಅಂದರೆ ತಲೆ ಕೆಡಿಸ್ಕೊಳಂಗಿಲ್ಲ. ಇವ್ರು ಬರಬೇಕಾಗಿರೋ ದುಡ್ಡು ಬ ಇದೆಯಲ್ಲ ಅದು ಅದು ತುಂಬ ಅಂದರೆ ತುಂಬ. ಮತ್ತು ಯಾವ ರೀತಿ ಗುಪ್ತಧನವನ್ನು ಆವಾಹನೆ ಮಾಡಬೇಕು ಅದನ್ನು ನಾನು ಹೇಳ್ಕೊಡ್ತೀನಿ. ಮತ್ತು ಲೈಫ್ ಲಾಂಗ್ ನೀವು ಎಷ್ಟು ದುಡ್ಡು ಖರ್ಚು ಮಾಡಿದ್ರು ನಿಮಗೆ ದುಡ್ಡು ಬರ್ತಾನೇ ಇರಬೇಕು, ದುಡ್ಡು ಖರ್ಚೇ ಆಗಬಾರ್ದು. ಆ ರೀತಿ ಏನು ಮಾಡಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ಇದೆಲ್ಲ ಅದ್ಭುತವಾದಂಥ ಒಂದು ತಂತ್ರದ ಒಂದು ವಿಚಾರಗಳಾಗಿರುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಮಿಸ್ ಮಾಡದೆ ಈ ಒಂದು ಕ್ಲಾಸಸ್ಸನ್ನು ಜಾಯ್ನ್ ಆಗಿ. ಅಲ್ಲ, ಇದು ವಿಶೇಷವಾದಂಥ ಒಂದು ಹಣ ವಶೀಕರಣದ ತರಗತಿ ಮತ್ತು ಕಾರ್ಯಾಗಾರ ಮತ್ತು ಶಿಬಿರ ಅಂತ ಹೇಳ್ಬೋದು. ಬೇರೆ ಬೇರೆ ಆಲೋಚನೆಗಳನ್ನು ವಿಡಿಯೋ ಮೂಲಕ ನಿಮ್ಮ ತಲೆ ಒಳಗಡೆ ತುಂಬಿಸುವಂಥ ಕೆಲಸ ಆಗಿದೆ. ಅದು ನಿಮ್ಮದೇ ಆದಂಥ ಒಂದು ಕಲ್ಪನೆ ಬರಬೇಕಂದ್ರೆ ಏನು ಮಾಡಬೇಕು? ಅದಕ್ಕೆ ನೀವು ಬರೆಯಬೇಕು. ಎಷ್ಟು ಸಾಧ್ಯವೋ ಅಷ್ಟು ಸರಿ ಬರೀಬೇಕು. ಮನಸ್ಸು ತೃಪ್ತಿಯಾಗಷ್ಟು ನನಗೆ ದುಡ್ಡು ಬರ್ತಾ ಇದೆ ಅಂತ ನೀವು ಬರೆದು ಬಿಡ್ತು ಅಂತಂದರೆ ನಿಮಗೆ ಖಂಡಿತ ನಿಮಗೆ ಬಂದ್ಬಿಡುತ್ತೆ. ಅದೆಲ್ಲ ಬ ಬರೆದು ವಿಜುವಲೈಸ್ ಮಾಡ್ಕೋಬೇಕು. ಭಾಳಷ್ಟು ಜನ ಏನು ಮಾಡ್ತಾರೆ, ಬರೀತಾರೆ, ಆದರೆ ವಿಜುವಲೈಸ್ ಮಾಡೋದಿಲ್ಲ. ಬರೀತಾರೆ, ಅದು ವಿಜುವಲೈಸ್ ಮಾಡಿ ಸುಮ್ಮನೆ ಏನೋ ಬರೀಬೇಕು ಸುಮ್ಮನೆ. ಆಹಾ, ಬರಿಬೇಕು. ಪ್ರ ನನಗೆ ಹತ್ತು ಲಕ್ಷ ದುಡ್ಡು ಬರ್ತಾಯಿದೆ, ಹಾಂ ಕರೆಕ್ಟು ಬರ್ತಾಯಿದೆ, ನನಗೆ ಹತ್ತು ಲಕ್ಷ ದುಡ್ಡು ಬರ್ತಾ ಇದೆ, ಹಾಂ ಬರ್ತಾ ಇದೆ ಬರ್ತಾ ಇದೆ, ರೆಡಿ ಆಗಿಬಿಡುತ್ತೆ.
ಯಾವ ರೀತಿ ಬರಿಬೇಕು ಅನ್ನೋದನ್ನು ನಾನು ಆನ್ಲೈನ್ ಕ್ಲಾಸಸ್ಸಲ್ಲಿ ಹೇಳ್ಕೊಡ್ತೀನಿ. ಆ ಕೆಲವೊಂದಾರು ರೀತಿ ಸುಮ್ಮನೆ ಅಫರ್ಮೇಷನ್ಸ್ಗಳು ಬರೆದ್ರೆ ಕೆಲಸ ಆಗಲ್ಲ, ತಿಳ್ಕೊಳ್ಳಿ. ಕೆಲವೊಂದಾರು ಸಿಂಬಲ್ಸ್ ಇರ್ತವೆ ಮೊದಲ, ಕೆಲ ಕೀ ಬೀಜ ಮಂತ್ರಗಳಿರ್ತವೆ. ಆ ಬೀಜ ಮಂತ್ರವನ್ನು ಸೇರಿಸಿ ನನಗೆ ಹತ್ತು ಲಕ್ಷ ದುಡ್ಡು ಬರ್ತಾ ಇದ್ರೆ ಬರುತ್ತೆ. ದೈವಶಕ್ತಿ ಆಡಾಗಬೇಕಲ್ಲ, ಸುಮ್ಮನೆ ಬರುತ್ತೆ, ಹೆಂಗೆ ಬರುತ್ತೆ? ನೀನು ಇದುವರೆಗೂ ಒಂದು ಹತ್ತು ಲಕ್ಷ ನೋ ನೋಡಿರಲ್ಲ, ಅದು ಹೆಂಗೆ ಬಂದ್ಬಿಡ್ತದೆ? ಕೀವರ್ಡ್ ಬರಬೇಕು. ಅದು ನೀನು ನೋಡಿಲ್ಲ, ಭಗವಂತ ನೋಡಿರ್ತಾನಲ್ಲ, ಭಗವಂತನ ಹತ್ರ ಇರುತ್ತೆ ತಾನೆ, ಅದನ್ನೇ ತಾನೇ ಬೇರೆಯವರಿಂದ ನಿನಗೆ ಕೊಡಿಸೋದು, ಅದು ಖಂಡಿತ ಬರುತ್ತೆ. ಅದಕ್ಕೋಸ್ಕರ ಅದನ್ನು ಮಾಡ್ಕೊಳ್ಳಿ. ಅದು ಆನ್ಲೈನ್ ಕ್ಲಾಸಸ್ಸಲ್ಲಿ ಹೆಂಗೆ ಬರೀಬೇಕು ಅನ್ನೋದು ಹೇಳ್ಕೊಡ್ತೀನಿ. ನೀವು ಆ ಆನ್ಲೈನ್ ಕ್ಲಾಸ್ ನೀವು ಅಟೆಂಡ್ ಮಾಡೋವರೆಗೂ ನೀವೇನು ನನಗೆ ದುಡ್ಡು ಬರ್ತಾ ಇದೆ ಅಂತ ನೀವು ಬರಿತಾ ಹೋಗಿ, ಖಂಡಿತವಾಗಿ ನಿಮ್ಗೆ ದುಡ್ಡು ಬರುತ್ತೆ. ಅದೆಲ್ಲ ಇದು ವಿಶೇಷವಂತ ಒಂದು ಮನಿ ಸೂತ್ರದ ವಿಚಾರ. ಇನ್ನು ಪರ್ಸ್ನಲ್ಲಿ ಈ ಕೆಲವೊಂದಾರು ವಸ್ತುಗಳು ಇಟ್ಟರೆ ಸಾಕು, ದುಡ್ಡು ಹಾಗೆ ಬರುತ್ತೆ. ಹೆಂಗೆ ಬರುತ್ತೋ ನಿಮಗೆ ಗೊತ್ತಾಗಲ್ಲ, ಅಷ್ಟು ಅದ್ಭುತವಾಗಿ ದುಡ್ಡು ಬರುತ್ತೆ, ಗೊತ್ತಲ್ಲ. ಪರ್ಸನ್ನ ಇಟ್ಕೋಬೇಕು. ಈಗ ಯಾರೋ ದುಡ್ಡನ್ನು ಇಟ್ಕೋತಾ ಇಲ್ಲ, ಎಲ್ಲ ಗೂಗಲ್ ಪೇ ಗೂಗಲ್ ಪೇ ಅಂತ ಇಟ್ಕೊಂಡು ಪರ್ಸು ಅಂತ ಇಡಬೇಕು. ಅದು ದೇಹದಲ್ಲಿ, ನಮ್ಮ ದೇಹದಲ್ಲಿ ಒಂದು ಗರ್ಭಗುಡಿ ಇದ್ದಂಗೆ, ಒಂದು ಲಾಕರ್ ಇದ್ದಂಗೆ, ಗೊತ್ತಾಯ್ತಾ? ಅಲ್ಲಿ ಇವಾಗ ಎಷ್ಟೇ ಇದ್ದಿದ್ರು ಕೂಡ, ನಾವು ಬ್ಯಾಂಕಲ್ಲಿ ಲಾಕರ್ ಇದ್ದರೂ ಕೂಡ ಮನೇಲಿ ಒಂದು ಲಾಕರ್ ಅಂತ ಇಡ್ತೀವಿ, ಬೀಗ ಇಡ್ತೀವಿ ನಾವು, ಒಡವೆ ವಸ್ತುಗಳು, ಇಂಪಾರ್ಟೆಂಟ್ ವಸ್ತುಗಳು. ಅದೇ ಥರ ನಮ್ಮ ಶರೀರಕ್ಕೂ ಕೂಡ ಒಂದು ವಾಸ್ತು ಅಂತ ಇರುತ್ತೆ. ಆ ವಾಸ್ತುಗೋಸ್ಕರ ನಾವು ಒಂದು ಪರ್ಸನ್ನ ಇಡಬೇಕು. ನೀವು ಚಿಲ್ಲರೆ ಇಡಿ, ಚಿಲ್ಲರೆ ಬೇಕಾಗೇ ಬೇಕು. ಎಲ್ಲ ಕಡೆ ಗೂಗಲ್ ಪೇ ಯೂಸ್ ಆಗಲ್ಲ. ಇವಾಗ ಎಕ್ಸಾಂಪಲ್ಲು, ಏನಕ್ಕೆ ದುಡ್ಡು ಇಟ್ಕೋಬೇಕು ಅಂತ ಅಂತಂದರೆ, ನೀವು ಗೂಗಲ್ ಪೇ ಮಾಡ್ತೀರಿ, ಸರ್ವರ್ ಡೌನ್ ಬಂತು, ಏನೋ ಪ ವಸ್ತುಗಳನ್ನ ಪರ್ಚೇಸ್ ಮಾಡ್ತೀರಾ, ದುಡ್ಡು ಕೊಡಿ ಅಂತ ನೀವು ಯಾರೂ ಇರಲ್ಲ, ಏನು ಮಾಡ್ತೀರಾ? ಅದಕ್ಕೋಸ್ಕರ ಸ್ವಲ್ಪ ದುಡ್ಡನ್ನು ಇಡಲೇಬೇಕು. ಸ್ವಲ್ಪ ಚಿಲ್ಲರೆ ಇಡಿ, ಸ್ವಲ್ಪ ದುಡ್ಡನ್ನು ಇಡಿ. ನೀವು ಬೇರೆಯವ್ರು ಫೋನ್ ಮಾಡಿ ಆ ಕಷ್ಟಲ್ಲಿ ಆ ಸಣ್ಣ ಪುಟ್ಟ, ಅದಕ್ಕೋಸ್ಕರನಾರು ನೀವು ಪರ್ಸನ್ನು ಇಡಬೇಕು. ನೀವು ಯಾರು ತುಂಬ ಪರ್ಸ್ ಅಂತಂದರೆ ಏನು, ಲಾಕರ್ ಅಂತ ಅಂತಂದರೆ ನೀವು ಬೀರಿನಲ್ಲಿ ಇಡ್ತೀರಾ, ತುಂಬ ಕಾಸ್ಟ್ಲಿ ಇರುವಂಥ ಬಟ್ಟೆಗಳನ್ನು ಇಡ್ತೀರಾ, ಜೊತೆಗೆ ಒಡವೆಗಳನ್ನು ಇಡ್ತೀರಾ, ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಇಡ್ತೀರಾ. ಅದನ್ನು ಬಿಟ್ಟು ನೀವು ಕಸ ಕಡ್ಡಿ ಬೇಡದೇ ಇರೋಂಥದ್ದೆಲ್ಲ ಪೇಪರು ಮಣ್ಣು ಮಸಿಯೆಲ್ಲ ಇಡ್ತೀರಾ? ಇಲ್ಲ. ಭಾಳಷ್ಟು ಜನ ಏನು ಮಾಡ್ತಾರೆ ಅಂದರೆ ಪರ್ಸಲ್ಲಿ ವಿಸಿಟಿಂಗ್ ಕಾರ್ಡು ಮತ್ತು ಚೀಟಿ, ಬಿಲ್ಗಳು, ಸಾಲ ಕೊಡಬೇಕಾಗಿರೋದೆಲ್ಲ ಬರ್ಕೋತಾರೆ. ಅದು ಹಂಗೇ ಇದಾಗುತ್ತೆ. ಸಿಕ್ಕಾಬಿಟ್ಟೆ ಬಿಲ್ ಇತ್ತು ಅಂತಂದರೆ ಬರೀ ಖರ್ಚುಗಳೇ ಜಾಸ್ತಿ ಆಗುತ್ತೆ, ಗೊತ್ತಾಯ್ತಲ್ಲ? ಮತ್ತು ಸಾಲ ಕೊಟ್ಟಿರೋದೆಲ್ಲ ಚೀಟಿ ಎಲ್ಲ ಬರೆದಿಟ್ಕೊಂಡು ವಿಸಿಟಿಂಗ್ ಕಾರ್ಡ್ಸ್ ಬೇರೆಯವರು ಅವರು ಇವರು ಕ ಬರೀ ಸುತ್ತದೇ ಆಗುತ್ತೆ ಹೊರತು ನಿಮಗೇನು ಪ್ರಯೋಜನ ಆಗಲ್ಲ. ಅದಕ್ಕೋಸ್ಕರ ಇದೆಲ್ಲ ಯಾವುದು ಆಗಬಾರ್ದು ಅಂತಂದರೆ ಪರ್ಸಿನಲ್ಲಿ ದುಡ್ಡು ಮತ್ತು ದೇವ್ರ ಫೋಟೋ ಬಿಟ್ಟು ಇನ್ಯಾವುದನ್ನು ಇಡಬಾರ್ದು. ಮತ್ತು ನಿಮ್ಮ ಫ್ಯಾಮಿಲಿ ಫೋಟೋ, ನಿಮ್ಮ ಮನೆಯವ್ರದ್ದು ಫೋಟೋ ಇಡಬಾರ್ದು. ಕ್ರೆಡಿಟ್ ಕಾರ್ಡನ್ನು ಇಡಬಾರ್ದು, ಸಾಲ ಆಗುತ್ತೆ. ಡೆಬಿಟ್ ಕಾರ್ಡನ್ನು ಮಾತ್ರ ಇಡಿ.
ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತದೆ, ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತವ್ರಿಗೆ ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನ್ ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿತ್ತು ಅಂತ ಆಯಿತು ಅಂದರೆ ಆರು ತಿಂಗಳೊಳಗಡೆ ನಿಮಗೆ ಸಾಲ ಸೋಲಗಳು ತೀರೋಗ್ಬಿಡುತ್ತೆ. ಭಾಳಷ್ಟು ಜನ ಹೇಳ್ತಾ ಇರ್ತಾರೆ, ಗುರುಗಳೇ ನಮಗೆ ಊಟ ತಿಂಡಿ ಬಟ್ಟೆಗೇನು ತೊಂದರೆ ಇಲ್ಲ, ಆದರೆ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಒಂದು ಸೈಟ್ ತೊಗೊಳಕ್ಕಾಗ್ತಿಲ್ಲ, ಮನೆ ಕಟ್ಟೋಕ್ಕಾಗ್ತಾ ಇಲ್ಲ, ಮಕ್ಕಳಿಗೆ ಎಮ್ ಬಿ ಎ ಅದು ಇದು ಮಾಡಬೇಕು ಅಂತಾರೆ, ಅದು ಆಗ್ತಾಯಿಲ್ಲ ಗುರುಗಳೇ, ಏಳೆಂಟು ಲಕ್ಷ ಖರ್ಚಾಗುತ್ತೆ, ಮಕ್ಕಳು ಮದುವೆ ಮಾಡಬೇಕು, ಆಸ್ತಿ ಪಾಸ್ತಿ ಅಂತ ಮಾಡಬೇಕು, ಇಪ್ಪತ್ತು ವರ್ಷದಿಂದ ಸಾಧಾರಣ ಜೀವನ ಆಗ್ಬಿಟ್ಟಿದೆ, ಏನು ಮಾಡಬೇಕು ಅಂತಾರೆ. ಅದಕ್ಕೂ ತಲೆ ಕೆಡಿಸ್ಕೊಬಿಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂತಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದೆ ಆಯಿತು ಅಂತಂದರೆ ಅದೆಂಥದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದರೂ ಕೂಡ ಸಂಪೂರ್ಣವಾಗಿ ನಿವಾರಣೆಯಾಗಿ ಬಿಡುತ್ತದೆ ಅಂತಲ್ಲ. ಈ ಒಂದು ಹಣಕಾಸಿನ ಸಮಸ್ಯೆಗೆ ನೀವು ತಲೆನೇ ಕೆಡಿಸ್ಕೊಬಿಡಿ, ಯಾವತ್ತಿದ್ರೂ ಅಷ್ಟಲಕ್ಷ್ಮಿ ಯಂತ್ರ ಇದ್ದೇ ಇದೆ ಅಂತಲ್ಲ. ಇದು ವಿಶೇಷವಾದಂಥ ಒಂದು ಮಾಹಿತಿ. ಅಷ್ಟೇ, ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮನೆಲ್ಲಾರು ಇಡ್ಬೋದು, ಬೀರುನೆಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದರೂ ಕೂಡ ನಡೆಯುತ್ತೆ ಗೊತ್ತಲ್ಲ. ಇದನ್ನು ನೇರವಾಗಿ ಕೊರೆಯಲ್ಲಿ ಕಳಿಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡೋಗಿ ನಿಮ್ಮ ಎಲ್ಲ ಹಣಕಾಸಿನ ಸಮಸ್ಯೆಗೆ ಅಷ್ಟಲಕ್ಷ್ಮಿ ಯಂತ್ರ ಇದೆ ಅಂತ ನೀವು ಮರೆಯೋದಕ್ಕೆ ಹೋಗಬೇಡಿ ಗೊತ್ತಲ್ಲ. ಇದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ ಗೊತ್ತಲ್ಲ. ಇದು ವಾಸ್ತು, ಪರ್ಸಿನ ಒಂದು ವಾಸ್ತು. ಅದಕ್ಕೆ ವಾಸ್ತು ತಿಳ್ಕೊತು ಅಂದರೆ ದುಡ್ಡು ಆಟೋಮೆಟಿಕ್ಕಾಗಿ ಬರುತ್ತೆ ಗೊತ್ತಲ್ಲ. ಈ ಕೆಲವೊಂದಾರು ಪರ್ಸ್ ಪರ್ಸಲ್ಲಿ ಕೆಲವೊಂದು ಅದ್ಭುತವಾದಂಥ ಒಂದು ದೈವಶಕ್ತಿ ಇರುವಂಥ ವಸ್ತುಗಳನ್ನು ನೀವು ಇಟ್ಟಿದ್ದೇ ಆಯಿತು ಅಂತಂದರೆ ತುಂಬ ಅದ್ಭುತವಾಗಿ ನಿಮಗೆ ಕೆಲಸ ಕಾರ್ಯಗಳಾಗುತ್ತೆ. ದುಡ್ಡು ಬರುತ್ತೆ ಕೆಲಸ ಕಾರ್ಯಗಳನ್ನು, ದುಡ್ಡು ಜನ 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 ಅಂತ ನೀವು ಎಣಿಸ್ತಾನೆ ಇರ್ತೀರ ಗೊತ್ತಲ್ಲ. ಹಾಗಾಗಿ ಏನು ಯಾವ ವಸ್ತು ಅಂತಂದರೆ ಕಮಲದ ಬೀಜ. ಕೇವಲ ಎರಡೇ ಎರಡು ಕಮಲದ ಬೀಜವನ್ನು ಇಡಿ. ಎರಡು ಅಂತಂದರೆ ಚಂದ್ರಕಾರಕ, ಲಕ್ಷ್ಮಿಯ ಸಹೋದರ ಚಂದ್ರ. ಮತ್ತು ಒಂದು ಕವರ್, ಅದು ಒಂದು ಚಿಕ್ಕ ಕವರ್ ತಗೊಳ್ಳಿ, ಆ ಕವರಲ್ಲಿ ಇದನ್ನು ಇಡಿ ಗೊತ್ತಲ್ಲ. ಮತ್ತು ಬೆಳ್ಳಿಯ ಲಕ್ಷ್ಮೀ ಕಾಯಿಯನ್ನು, ಹಿಂದ್ಗಡೆ ಲಕ್ಷ್ಮಿ ಇರ್ಬೇಕು, ನಮ್ಮ ಹತ್ರ ಇರುತ್ತೆ, ನೀವು ಬೇಕಾದ್ರೆ ನೀವು ನೋಡ್ಬೋದು. ಲಕ್ಷ್ಮೀ ಕಾಯಿನು, ಲಕ್ಷ್ಮೀ ಕಾಯಿನ ಹಿಂದ್ಗಡೆ ಶ್ರೀಚಕ್ರ ಇರಬೇಕು ಗೊತ್ತಲ್ಲ. ಅದನ್ನು ಲಕ್ಷ್ಮಿ ಕೊಟ್ಟು ನೂರೈವತ್ತು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಕೊಟ್ಟರೆ ಚಿಕ್ಕದೊಂದು ಕಾಯಿನ್ ಸಿಗುತ್ತೆ ಬೆಳ್ಳಿದು, ಅದನ್ನು ಇಡಬೇಕು. ಜೊತೆಗೆ ಲಕ್ಷ್ಮೀ ವಿಗ್ರಹಕ್ಕೆ ಸಹಸ್ರಾರ್ಚನೆ ಮಾಡಿರಂಥ ಕುಂಕುಮ ಇಡಬೇಕು. ನೀವು ಸಹಸ್ರಾರ್ಚನೆ ಮಾಡಿ ಅಂತ ಕೊಟ್ಟು ಸಹಸ್ರಾರ್ಚನೆ ಮಾಡ್ತಾರೆ, ಕುಂಕುಮ ಕೊಡ್ತಾರೆ, ಅದನ್ನು ಒಂದು ಸ್ವಲ್ಪ ಹೋದು ನೀವೊಂದು ಕವರಲ್ಲಿ ಇಡಬೇಕು. ಈ ಮೂರು ವಸ್ತು ಒಂದು ಚಿಕ್ಕ ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಅದನ್ನು ನಿಮ್ಮ ಒಂದು ಪರ್ಸಲ್ಲಿ ಇಟ್ಕೋಬೇಕು.
ಆಗ ನೋಡಿ ದುಡ್ಡು ಹೆಂಗೆ ಬರುತ್ತೆ ಅಂತ ಗೊತ್ತಲ್ಲ, ಆಶ್ಚರ್ಯಕರ ರೀತಿಯಲ್ಲಿ ದುಡ್ಡು ನಿಮಗೆ ಬರುತ್ತೆ, ಧನವಶೀಕರಣ ಆಗುತ್ತೆ. ಹಾಗೆ ಅದನ್ನು ಇಟ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಈ ಥರ ಕೆಲವೊಂದರ ವಸ್ತುಗಳನ್ನ ಇಟ್ಕೋತು ಅಂತಂದರೆ ಸಾಕು, ಲಕ್ಷಾಂತರ ರೂಪಾಯಿ ನಿಮಗೆ ಬರುತ್ತೆ, ಹೆಂಗೋ ಬರುತ್ತೆ. ಅಥವಾ ಆ ರೀತಿಯಿಂದ ವ್ಯಕ್ತಿಗಳೇ ನಿಮಗೆ ಕನೆಕ್ಟ್ ಆಗ್ತಾರೆ. ಅದನ್ನು ನಾನು ಆನ್ಲೈನ್ ಕ್ಲಾಸಸ್ಸಲ್ಲಿ ಹೇಳ್ಕೊಡ್ತೀನಿ. ನೀವು ಅಷ್ಟಲಕ್ಷ್ಮಿ ಅಂತ ತಗೊಳ್ತು ಅಂತಂದರೆ ಈ ಥರ ಮಿರಾಕಲ್ಸ್ಗಳೆಲ್ಲ ಆಗ್ತಾ ಹೋಗುತ್ತೆ, ಗೊತ್ತಲ್ಲ. ಹಾಗಾಗಿ ಅದನ್ನ ಇಟ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗುತ್ತೆ. ಇದು ವಿಶೇಷವಾದಂಥ ಒಂದು ಧನವಶೀಕರಣದ ಒಂದು ತಂತ್ರ, ಗೊತ್ತಲ್ಲ. ಮತ್ತು ಯಾರ್ಯಾರಿಗೆ ಒಳ್ಳೆಯದಾಗಬೇಕು ಮತ್ತು ಯಾರ್ಯಾರಿಗೆ ದುಡ್ಡು ಚೆನ್ನಾಗಾಗಬೇಕು ಅನ್ನೋಂಥವ್ರು ನೀವೇನು ಮಾಡಿ ಅಂತಂದರೆ ಓಂ ಅಘೋರ ರುದ್ರಾಯ ಅಂತ ಕಮೆಂಟ್ ಮಾಡಿ, ಗೊತ್ತಲ್ಲ. ಈಶ್ವರನ ಪ್ರಾರ್ಥನೆ ಮಾಡಿ ದುಡ್ಡು ಯಾವ ರೀತಿ ಬರುತ್ತೆ ಅಂತ ನೋಡಿ. ಕಮೆಂಟ್ ನೀವು ಅಲ್ಲಿ ತಂತ್ರವನ್ನು ಮಾಡಿ, ನಾನು ಸಂಕಲ್ಪವನ್ನು ಮಾಡ್ತೀನಿ, ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ, ಎಲ್ಲವೂ ಕೂಡ ನಿಮಗೆ ಸಹಕಾರ ಆಗುತ್ತೆ, ಗೊತ್ತಲ್ಲ. ವಿಶೇಷವಾದಂಥ ಒಂದು ತಂತ್ರದ ವಿಚಾರ.